ಬಂದು ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಕೋಮು ಗಲಭೆ ಆಗಿರೋದನ್ನ ನಾವು ನೋಡಿದೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಆ ಎಲ್ಲಾ ಸಂದರ್ಭದಲ್ಲೂ ಕೂಡ ಈ ಟಿಪ್ಪು ಮತ್ತೆ ಔರಂಗಜೇಬ್ನ ಸಂತತಿಗಳು ಕರ್ನಾಟಕದಲ್ಲಿ ರಾತ್ರೋರಾತ್ರಿ ಚಿಗುರೊಡಿತಾರೆ. ಎಲ್ಲೂ ಇಲ್ದಲೇ ಇರುವಂತಹ ಧೈರ್ಯ ಶಕ್ತಿ ಅವ್ರಿಗೆ ಬಂದ್ಬಿಡುತ್ತೆ. ಈ ನಾಗಮಂಗಲದ ಮೊಹಬ್ಬತ್ ಕಿ ದುಕಾನ್ನಲ್ಲೂ ಇದೇ ಆಗಿರುವಂಥದ್ದು. ಅಸಹ್ಯ ಅಂತಂದ್ರೆ ರಾಜ್ಯದ ಗೃಹ ಮಂತ್ರಿಗಳು ಈ ಗಲಭೆಯನ್ನ ತಕ್ಷಣದಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಮುಂದೆ ಎಲ್ಲೂ ಕೂಡ ಕರ್ನಾಟಕದಲ್ಲಿ ಈ ರೀತಿಯ ತೊಂದರೆಗಳಾಗದಲೇ ಇರೋ ರೀತಿ ನಾವು ಕ್ರಮ ಕೈಗೊಳ್ತೀವಿ ಅನ್ನುವಂಥ ಭರವಸೆಯನ್ನ ಸಮಾಜಕ್ಕೆ ಕೊಡೋದ್ರ ಬಿಟ್ಟು ಇದೊಂದು ಅಲ್ಪ ಘಟನೆ, ಆಕಸ್ಮಿಕ ಘಟನೆ, ಇದೇನು ಬಹಳ ಸೀರಿಯಸ್ ಇಶ್ಯೂ ಅಲ್ಲ, ಇದೇನು ಗಂಭೀರ ಇಶ್ಯೂ ಅಲ್ಲ ಅನ್ನುವಂಥ ಭಾಷಣ ಮಾಡಿದ್ದಾರೆ. ನಾನ್ ನಿಮಗ್ ಕೇಳಕ್ ಇಚ್ಛೆ ಪಡ್ತೀನಿ ಪರಮೇಶ್ವರ್ ಸರ್, ನಿಮ್ ಮನೇಲಿ ನೀವು ಗಣಪತಿ ಕೂರಿಸ್ತೀರೋ ಇಲ್ವೋ ಗೊತ್ತಿಲ್ಲ, ಬಹುಶಃ ನೀವು ಸೆಕ್ಯುಲರ್ ಇರ್ಬೋದು, ಕೂರಿಸ್ದಲೇ ಇರ್ಬೋದು. ಆದ್ರೆ ನಿಮ್ ಮನೆ ರೋಡ್ನಲ್ಲಿ ಯಾರಾದ್ರೂ ಕೂರಿಸಿ ಅಲ್ಲಿಗೆ ಯಾರಾದ್ರೂ ಬಂದು ಬೆಂಕಿ ಹಚ್ಚಿದ್ರೆ, ಅಲ್ಲಿ ಬಂದು ಟೈರ್ ಸುಟ್ರೆ, ನಿಮ್ ಮನೆ ಮೇಲೆ ಕಲ್ಲು ಹೊಡೆದ್ರೆ ಅದನ್ನ ಅಲ್ಪ ಘಟನೆ ಅಂತ ಸುಮ್ನಿರ್ತೀರಾ ನೀವು? ನಿಮ್ ಮನೆಯವರು ಹೊರಗಡೆ ನಡ್ಕೊಂಡು ಹೋಗುವಂತ ಟೈಮ್ನಲ್ಲೋ ಕಾರ್ನಲ್ಲೆಲ್ಲೋ ಹೊರಗಡೆ ಹೋಗುವಂತ ಟೈಮ್ನಲ್ಲೋ ಯಾರೋ ಬಂದು ಗೂಂಡಾಗರ್ದಿ ಮಾಡಿದ್ರೆ ಇದೊಂದು ಆಕಸ್ಮಿಕ ಅಲ್ಪ ಘಟನೆ ಅಂತ ಹೇಳಿ ಸುಮ್ನಾಗ್ತೀರಾ ನೀವು? ಸಾಮಾನ್ಯ ಜನರ ಮನೆ ಮೇಲೆ ಬೆಂಕಿ ಇಟ್ರೆ ಅದು ಅಲ್ಪ ಸಂಕ ಅಲ್ಪ ಘಟನೆ, ಆಕಸ್ಮಿಕ ಘಟನೆ. ಎಲ್ಲಿವರೆಗೆ ನಿಮ್ಮ ಮನೆಗೆ ಬೆಂಕಿ ಹತ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ಈ ಘಟನೆಯ ಗಂಭೀರತೆ ಏನು ಅಂತ ನಿಮ್ಗಾಗ್ಲಿ ಇನ್ನೊಬ್ರಿಗೆ ಯಾರಿಗೂ ಅರ್ಥ ಆಗೋದಿಲ್ಲ. ಇವತ್ತು ಎಫ್ I R ನ ಸರ್ಕಾರ ರಿಜಿಸ್ಟರ್ ಮಾಡಿದೆ. ಇಪ್ಪತ್ತಾರು ಜನ ಫಸ್ಟ್ ಇರುವಂತ A one to A twenty six ಅಲ್ಲಿ ಎ ಟ್ವೆಂಟಿ ತ್ರೀ ವರೆಗೆ ಯಾರು ಗಣಪತಿ ಕೂರಿಸಿದಾರೋ, ಯಾರು ಪಂಡಾಲಲ್ಲಿ ಕೆಲಸ ಮಾಡ್ತಿರೋಂತ ಹುಡುಗರಿದಾರೋ, ಕಾರ್ಯಕರ್ತರಿದಾರೋ, ಈ ಹಿಂದೂ ಹುಡುಗರ ಮೇಲೆ ಇವತ್ತು ಕೇಸ್ ಹಾಕಿದ್ದೀರಾ ನೀವು. ಸರ್, ಕರ್ನಾಟಕದಲ್ಲಿ ಸಂವಿಧಾನದ ಪ್ರಕಾರ ಸರ್ಕಾರ ನಡೀತಾ ಇರೋದು, ಶರಿಯಾ ಪ್ರಕಾರ ನಡೀತಾ ಇರೋದು ಸರ್ಕಾರ ಇಲ್ಲಿ? ಕರ್ನಾಟಕದಲ್ಲಿ ಹಿಂದೂ ಯುವಕರಿಗೆ ಗಣಪತಿ ಕೂರಿಸುವಂತ ಹಕ್ಕು ಇಲ್ವಾ ಇವತ್ತು? ಸುರಕ್ಷಿತವಾಗಿ ನಾವು ಗಣಪತಿ ಪಂಡಾಲ್ ಇಡ್ತೀವಿ ಎನ್ನುವಂತ ಹಕ್ಕು ಇಲ್ವಾ ಇವತ್ತು? ನಿನ್ನೆ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಇದ್ದಂತ ಹಳೆ ಸರ್ಕಾರವನ್ನು ಉರುಳಿಸಿ ಹೊಸ ಸರ್ಕಾರವನ್ನ ಈ ಡೀಪ್ ಸ್ಟೇಟು ಮತ್ತೆ ಬೇರೆ ಬೇರೆಯವರೆಲ್ಲರೂ ಸೇರ್ಕೊಂಡೇನು ಪಪೆಟ್ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಈ ಸರ್ಕಾರ ನಿನ್ನೆ ಒಂದು ಆರ್ಡರ್ ಇಶ್ಯೂ ಮಾಡಿದೆ.
ಬರುವಂತ ದುರ್ಗಾ ಪೂಜೆಯ ಟೈಮ್ನಲ್ಲಿ, ನವರಾತ್ರಿಯ ಟೈಮ್ನಲ್ಲಿ ದುರ್ಗಾ ಪೂಜೆಯ ಶ್ಲೋಕಗಳನ್ನ ಮತ್ತೆ ದುರ್ಗಾ ಪೂಜೆಯ ಕಾರ್ಯಕ್ರಮಗಳನ್ನ ಯಾವಾಗ ಯಾವಾಗ ಆಜಾನ್ ಕೂಗಲಾಗತ್ತೆ ಆ ಟೈಮ್ನಲ್ಲಿ ನೀವು ನಿಲ್ಲಿಸಬೇಕು ಅಂತ. ಮಸೀದಿಯಲ್ಲಿ ಆಜಾನ್ ಕೂಗಿದ್ರೆ ಆ ಟೈಮ್ನಲ್ಲಿ ದುರ್ಗಾ ಪೂಜೆ ನಿಲ್ಲಿಸಬೇಕು ಅಂತ ಬಾಂಗ್ಲಾದೇಶದ ಸರ್ಕಾರ ಆರ್ಡರ್ ಮಾಡಿದೆ ನಿನ್ನೆ. ಕರ್ನಾಟಕದಲ್ಲಿರುವಂತ ನಿಮ್ ಸರ್ಕಾರಕ್ಕೂ ಬಾಂಗ್ಲಾದೇಶದಲ್ಲಿರುವಂತ ಆ ಇಸ್ಲಾಮಿ ಸರ್ಕಾರಕ್ಕೂ ವ್ಯತ್ಯಾಸ ಏನು? ಅವ್ರು ಅಟ್ಲೀಸ್ಟ್ ನಮಾಜ್ ಇದ್ದಾಗ ಆ ಟೈಮ್ನಲ್ಲಿ ನೀವು ಪೂಜೆ ಮಾಡಬೇಡಿ, ಆ ಟೈಮ್ನಲ್ಲಿ ನೀವು ಮಂತ್ರ ಹೇಳ್ಬೇಡಿ, ಅದಾದ್ಮೇಲೆ ಹೇಳ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ನೀವು ಗಣಪತಿ ಪಂಡಾಲ್ ಬಿಟ್ರೆ ಈ ಟೆರರಿಸ್ಟ್ ಗಳನ್ನ, ಟಿಪ್ಪು ಸಂತತಿಯವರನ್ನ ಬಿಡಿಸಿ ಬೆಂಕಿ ಹಚ್ಚಿಸಿ ಕಲ್ಲೋಡಿಸ್ತಾ ಇದೀರಲ್ಲ. ಇದಕ್ಕಿಂತ ಅಸಹ್ಯವಾಗಿರುವಂತ ತುಷ್ಟೀಕರಣ ರಾಜಕಾರಣವನ್ನ ಕರ್ನಾಟಕ ಎಂದೂ ನೋಡೇ ಇಲ್ಲ. ಮೊನ್ನೆ ಮಂಗಳೂರಿನಲ್ಲಿ.